ರಕ್ತದ ಮಡುವಿನಲ್ಲಿ ಬಿದ್ದಿದ್ದ om prakash ಮೃತದೇಹ ಸೆಂಟ್ ಜಾನ್ ಆಸ್ಪತ್ರೆಗೆ om prakash ಮೃತದೇಹವನ್ನ ಶಿಫ್ಟ್ ಮಾಡಲಾಗಿದೆ. om prakash ಮನೆಯಲ್ಲಿ ಪೊಲೀಸರಿಂದ ಪರಿಶೀಲನೆ ಮಾಡಲಾಗ್ತಾ ಇದೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದಂತಹ om prakash ಅವರ ಮೃತದೇಹವನ್ನ ಸದ್ಯದ ಸೆಂಟ್ ಜಾನ್ಸ್ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. om prakash ಮೃತದೇಹವನ್ನ om prakash ಮನೆಯಲ್ಲಿ ಈಗ ಪೊಲೀಸರಿಂದ ಪರಿಶೀಲನೆ ಮಾಡಲಾಗ್ತಾ ಇದೆ. om prakash ಪತ್ನಿ ಪಲ್ಲವಿ ಅವರು ಆತನನ್ನ ಕೊಲೆ ಮಾಡಿದ್ದಾರೆ, ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. om prakash ಅವರ ಹೆಂಡತಿಯ ಮಾನಸಿಕ ಸ್ಥಿಮಿತತೆ ಸರಿಯಾಗಿರ್ಲಿಲ್ಲ, ಹಾಗಾಗಿ ಆಕೆ om prakash ಅವರನ್ನ ಚಾಕುವಿನಿಂದ ಬರ್ಬರವಾಗಿ ಇರಿದು ಹತ್ಯೆ ಮಾಡಿದ್ದಾರೆ ಅನ್ನುವಂತಹ ಆರೋಪ ಸಹ ಇದೆ. ಜೊತೆಗೆ ಆಕೆಯೇ ಕೊಲೆ ಮಾಡಿದ್ದಾಳೆ ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿದೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದಂತಹ om prakash ಮೃತದೇಹವನ್ನ ಸೆಂಟ್ ಜಾನ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. om prakash ಅವರ ನಿವಾಸದಿಂದಲೇ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಸದ್ಯಕ್ಕೆ ಅಲ್ಲಿ ಸಿಚುವೇಶನ್ ಹೇಗಿದೆ? om prakash ಅವರ ಮೃತದೇಹವನ್ನ ಸೆಂಟ್ ಜಾನ್ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ರ? ಸೊ ಸದ್ಯಕ್ಕೆ ಏನ್ ನಡೀತಾ ಇದೆ ಅಲ್ಲಿ, ಅಪ್ಡೇಟ್ಸ್ ಕೊಡ್ಬೋದಾ?
ಚೈತ್ರ, ಕರ್ನಾಟಕ ರಾಜ್ಯದ ನಿವೃತ್ತ DG and IG ಆಗಿದ್ದಂತಹ om prakash ಅವರ ಕೊಲೆ ಆಗಿರುವಂತದ್ದು. HSR layout ನಲ್ಲಿರುವಂತಹ ತಮ್ಮ ನಿವಾಸದಲ್ಲೇ ತನ್ನ ಪತ್ನಿಯಿಂದ om prakash ಅವರ ಕೊಲೆ ಆಗಿದೆ. ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಈಗಾಗಲೇ ಆಗ್ನೇಯ ವಿಭಾಗದ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಈಗಾಗಲೇ ಘಟನಾ ಸ್ಥಳಕ್ಕೆ ದೌಡಾಯಿಸಿರುವಂತದ್ದು. ಜೊತೆಗೆ om prakash ಅವರ ನಿವಾಸವನ್ನು ಕೂಡ ಅಷ್ಟೇ ಪೊಲೀಸರು ತಮ್ಮ ಸುಪರ್ದಿಗೆ ಪಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡುವಂತ ಒಂದು ಕೆಲಸವನ್ನು ಕೂಡ ಈಗಾಗಲೇ ಮಾಡ್ತಾರೆ. ಜೊತೆಗೆ ಈಗಾಗಲೇ ಸೋಕೋ ಟೀಮ್ ಕೂಡ ಈಗಾಗಲೇ ಘಟನಾ ಸ್ಥಳಕ್ಕೆ ಬಂದಿದೆ. ಸದ್ಯಕ್ಕೆ om prakash ಅವರ ಮೃತದೇಹವನ್ನ ಸೆಂಟ್ ಜಾನ್ಸ್ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗೆ ಅಂತ ಈಗಾಗಲೇ ರವಾನೆ ಕೂಡ ಮಾಡಲಾಗಿರುವಂತದ್ದು. ಇದರ ಜೊತೆಗೆ ಸೋಕೋ ಟೀಮ್ ಆಗಿರ್ಬೋದು ಮತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಈಗಾಗಲೇ ಘಟನಾ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಸದ್ಯಕ್ಕಿರುವಂತಹ ಮಾಹಿತಿಯ ಪ್ರಕಾರವಾಗಿ om prakash ಅವರ ಪತ್ನಿಯನ್ನ HSR layout ಪೊಲೀಸರು ಕೂಡ ಈಗಾಗಲೇ ವಶಕ್ಕೆ ಪಡ್ಕೊಂಡು ಠಾಣೆಗೆ ಕರ್ಕೊಂಡು ಹೋಗಿದ್ದಾರೆ. ಯಾಕಂದ್ರೆ ಆಕೆಯೇ ಅವರನ್ನ ಕೊಲೆ ಮಾಡಿದ್ರು ಅನ್ನುವಂಥದ್ದು ಪೊಲೀಸರ ಒಂದು ಪ್ರೈಮರಿ ಇನ್ವೆಸ್ಟಿಗೇಷನ್ ಅಲ್ಲಿ ಕೂಡ ಗೊತ್ತಾಗಿರುವಂತದ್ದು. ಕಾರಣ ಏನು ಅಂತಂದ್ರೆ ಆಕೆ ಮೆಂಟಲಿ ಡಿಸ್ಟರ್ಬ್ ಆಗಿದ್ರು, ಜೊತೆಗೆ ಅವರಿಗೆ ಟ್ರೀಟ್ಮೆಂಟ್ ಅನ್ನು ಕೂಡ ಕೊಡಲಾಗ್ತಿತ್ತು. ಆದ್ರೆ ಇವತ್ತು ಏಕಾಏಕಿ ಮಧ್ಯಾಹ್ನದ ವೇಳೆಗೆ ಚಾಕುವಿನಿಂದ om prakash ಅವರ ಒಂದು ಕೊಲೆ ಕೂಡ ಮಾಡಲಾಗಿದೆ. ಆದ್ರೆ ಯಾವ ಒಂದು ಕಾರಣಕ್ಕೋಸ್ಕರ ಈ ಒಂದು ಕೊಲೆ ಆಯಿತು ಅನ್ನುವಂಥದ್ರ ಬಗ್ಗೆ ಪೊಲೀಸರು ಪರಿಶೀಲನೆ ಮಾಡುವಂತ ಒಂದು ಕೆಲಸವನ್ನು ಕೂಡ ಈಗಾಗಲೇ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಪೊಲೀಸರಿಗಿರುವಂತಹ ಮಾಹಿತಿ ಏನು ಅಂತಂದ್ರೆ ಅವರು ಮೆಂಟಲಿ ಡಿಸ್ಟರ್ಬ್ ಆಗಿದ್ರು, ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕೃತ್ಯ ಮಾಡಿರಬಹುದು ಅನ್ನುವಂಥದ್ದು ಅನುಮಾನವನ್ನು ವ್ಯಕ್ತ ಮಾಡ್ತಿದ್ದಾರೆ. ಆದ್ರೆ ಎಕ್ಸಾಕ್ಟ್ ಆಗಿ ಕೊಲೆಗೆ ಏನ್ ರೀಸನ್ ಅನ್ನುವಂಥದ್ದು ಗೊತ್ತಾಗ್ತಿಲ್ಲ. ಜೊತೆಗೆ om prakash ಅವರ ಸುದ್ದಿ ಅಂದ್ರೆ ಅವರ ಕೊಲೆ ಆಗಿರುವಂತಹ ಸುದ್ದಿ ತಿಳಿದು ಅವರ ಒಂದು ಆಪ್ತರಾಗಿರ್ಬೋದು ಅಥವಾ ಅವರ ಒಂದು ಪರಿಚಯಸ್ಥರಾಗಿರ್ಬೋದು ಅಥವಾ ಅವರ ಸಂಬಂಧಿಕರಾಗಿರ್ಬೋದು ಎಲ್ಲರೂ ಕೂಡ ಈಗಾಗಲೇ ಬರ್ತಾ ಇದ್ದಾರೆ. ಬಂದು ಪೊಲೀಸರನ್ನ ಆಗಿರ್ಬೋದು ಅಥವಾ ಇಲ್ಲಿರುವಂತವ್ರನ್ನ ಕೇಳುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾರು ಕೂಡ ಮಾಧ್ಯಮ ಜೊತೆ ಮಾತನಾಡೋದಕ್ಕೆ ಇಷ್ಟವನ್ನ ಪಡ್ತಾ ಇಲ್ಲ. ಮತ್ತೊಂದು ಕಡೆ ಕೂಡ ನೀವು ನೋಡ್ತಾ ಇರ್ಬೋದು, ಈಗಾಗಲೇ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನು ಕೂಡ ಈಗಾಗಲೇ ಘಟನಾ ಸ್ಥಳಕ್ಕೆ ಬರ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ನಡೆದಂತಹದ್ದು ನಿವೃತ್ತ DG and IG ಅವರ ಕೊಲೆ ಆಗಿದ್ದಂತ ಕಾರಣಕ್ಕೋಸ್ಕರ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಈಗಾಗಲೇ ಬರ್ತಾ ಇದ್ದಾರೆ. ಸದ್ಯಕ್ಕೆ ಮನೆಯಲ್ಲಿ ಅವರು ರಕ್ತಸಿಕ್ತವಾಗಿ ಬಿದ್ದಿದ್ರು ಅನ್ನುವಂಥದ್ದು ಕೂಡ ಈಗಾಗಲೇ ಗೊತ್ತಾಗಿರುವಂತದ್ದು. ಯಾಕಂದ್ರೆ ಅವ್ರನ್ನ ಸ್ಟ್ಯಾಬ್ ಮಾಡಿದ್ದಂತ ಕಾರಣಕ್ಕೋಸ್ಕರ ಕಂಪ್ಲೀಟ್ ಆಗಿ ಬ್ಲಡ್ ಬ್ಲೀಡ್ ಆಗಿರುತ್ತೆ. ಜೊತೆಗೆ ಆ ಒಂದು ಸ್ಟ್ಯಾಬ್ಗೆ ಬಳಸಿದಂತಹ ಒಂದು ಚಾಕು ಏನುತ್ತೆ, ಒಂದು ಚಾಕು ಕೂಡ ಈಗಾಗಲೇ ಮನೆಯಲ್ಲೇ ಪತ್ತೆಯಾಗಿತ್ತು. ಆ ಒಂದು ಚಾಕುವನ್ನು ಕೂಡ ಈಗಾಗಲೇ ಪೊಲೀಸರು ತಮ್ಮ ವಶಕ್ಕೆ ಪಡ್ಕೊಂಡಿದ್ದಾರೆ. ಮತ್ತೊಂದು ಕಡೆ ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು om prakash ಅವರ ಕುಟುಂಬಸ್ಥರು. ಯಾಕಂದ್ರೆ ಸದ್ಯಕ್ಕಿರುವಂತಹ ಮಾಹಿತಿಯ ಪ್ರಕಾರವಾಗಿ 4ರಿಂದ 5 ಜನರು ಮನೆಯಲ್ಲಿ ಇದ್ರು ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ. ಸದ್ಯಕ್ಕೆ ಅವರು ಮನೆಯಲ್ಲಿ ಯಾರೆಲ್ಲ ಇದ್ರು ಅವರನ್ನು ಕೂಡ ಈಗಾಗಲೇ ಪೊಲೀಸರು ವಿಚಾರಣೆ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಿರುವಂತದ್ದು. ಎಕ್ಸಾಕ್ಟ್ ಆಗಿ ಯಾವ ಒಂದು ಕಾರಣಕ್ಕೋಸ್ಕರ ಈ ಒಂದು ಇನ್ಸಿಡೆಂಟ್ ಆಯ್ತು, ಜೊತೆಗೆ ಏನಾದ್ರೂ ಅವರು ಗಲಾಟೆಗಳೇನಾದ್ರೂ ಮಾಡ್ಕೊಂತಿದ್ರ, ನಿನ್ನೆನೂ ಏನಾದ್ರೂ ಗಲಾಟೆ ಆಯ್ತಾ, ಇವತ್ತು ಇನ್ಸಿಡೆಂಟ್ ಆಗೋದಕ್ಕಿಂತ ಮುಂಚಿತವಾಗಿ ಏನಾದ್ರೂ ಮನೆಯಲ್ಲಿ ಜಗಳ ಆಯ್ತಾ, ಈ ಒಂದು ವಿಚಾರವಾಗಿ ಕೂಡ ಅಷ್ಟೇ ಅವರ ಕುಟುಂಬಸ್ಥರಾಗಿರ್ಬೋದು ಮತ್ತು ಅಕ್ಕಪಕ್ಕದ ಒಂದು, ಯಾಕಂದ್ರೆ ಅವ್ರು ಇರುವಂತಹ ಒಂದು ಬಿಲ್ಡಿಂಗ್ ಅನ್ನು ಕೂಡ ಒಮ್ಮೆ ನೀವು ಗಮನಿಸ್ತಾ ಇರ್ಬೋದು. ಆ ಒಂದು ಬಿಲ್ಡಿಂಗ್ ನ ಅಕ್ಕಪಕ್ಕದ ನಿವಾಸಿಗಳಿದ್ರೆ ಆ ಒಂದು ನಿವಾಸಿಗಳಿಂದಲೂ ಕೂಡ ಮಾಹಿತಿಯನ್ನ ಪಡ್ಕೊಳ್ಳುವಂತ ಒಂದು ಕೆಲಸವನ್ನು ಕೂಡ ಈಗಾಗಲೇ ಪೊಲೀಸರು ಮಾಡ್ತಾ ಇರುವಂತಹದ್ದು. ಇನ್ನು om prakash ಅವರು ಕೂಡ ಅಷ್ಟೇ ತಮ್ಮ ಪತ್ನಿಗೆ ಟ್ರೀಟ್ಮೆಂಟ್ ಅನ್ನ ಕೊಡಿಸ್ತಾ ಇದ್ರು ಅನ್ನುವಂಥದ್ದು ಗೊತ್ತಾಗಿದೆ. ಯಾಕಂದ್ರೆ ಅವರು ಸುಮಾರು 2.5ರಿಂದ 3 ವರ್ಷಗಳ ಹಿಂದೆ ನಿವೃತ್ತಿ ಆಗ್ತಾರೆ. ನಿವೃತ್ತಿ ಆದಂತಹ ಬಳಿಕ ತಮ್ಮ ಪತ್ನಿಯೊಂದಿಗೆ ಇದೇ ಒಂದು ಮನೆಯಲ್ಲಿ ವಾಸ ಆಗಿರ್ತಾರೆ. ಜೊತೆಗೆ ಅವರ ಮನೆಯಲ್ಲಿ ಇನ್ನೂ ಕೂಡ 3-4 ಜನ ಇದ್ರು ಅನ್ನುವಂಥದ್ರ ಬಗ್ಗೆ ಪೊಲೀಸರಿಗೆ ಮಾಹಿತಿ ಇದೆ. ಆ ಒಂದು ಮಾಹಿತಿ ಅನ್ವಯವಾಗಿ ಸದ್ಯಕ್ಕೆ ಮನೆಯಲ್ಲಿ ಯಾರೆಲ್ಲ ಇದ್ರು ಅವರನ್ನ ವಿಚಾರಣೆ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಿರುವಂತದ್ದು. ಎಕ್ಸಾಕ್ಟ್ ಆಗಿ ಈ ಒಂದು ಕೊಲೆ ಆಗೋದಕ್ಕೆ ಮೇನ್ ರೀಸನ್ ಆದ್ರೂ ಏನು ಅನ್ನುವಂಥದ್ದನ್ನ ಕಂಪ್ಲೀಟ್ ಆಗಿ ಹಿರಿಯ ಅಧಿಕಾರಿಗಳು ಬಂದು ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಿದ್ದಾರೆ. ಇನ್ನೊಂದು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಮೇಲ್ಭಾಗದಲ್ಲೂ ಕೂಡ ಈಗಾಗಲೇ ಪೊಲೀಸರು ಬೀಡು ಬಿಟ್ಟಿರುವಂತದ್ದು. ಯಾಕಂದ್ರೆ ಈ ಒಂದು ಇನ್ಸಿಡೆಂಟ್ ಆಗೋದಕ್ಕೆ ಮೇನ್ ರೀಸನ್ ಏನು ಅನ್ನುವಂಥದ್ದು, ಯಾಕಂದ್ರೆ ಕೇವಲ ಮಾನಸಿಕ ಸ್ಥಿತಿಗತಿ ಸರಿ ಇಲ್ಲ ಅನ್ನುವಂಥ ಒಂದು ಕಾರಣಕ್ಕೋಸ್ಕರನೇ ಹೆಂಡತಿ ಕೊಲೆಯನ್ನ ಮಾಡಿದ್ರ ಅಥವಾ ಬೇರೆ ಇನ್ಯಾವುದಾದ್ರೂ ರೀಸನ್ ಇದೆಯಾ ಅನ್ನುವಂಥದ್ರ ಬಗ್ಗೆ ಕೂಡ ಈಗಾಗಲೇ ಮಾಹಿತಿಯನ್ನ ಕಲೆಕ್ಟ್ ಮಾಡೋ ಕೆಲಸ ಮಾಡಿ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಇದೇ ಕೆಳಭಾಗದಲ್ಲಿರುವಂತಹದ್ದು ಕೂಡ om prakash ಅವರ ನಿವಾಸನೆ. ಕಂಪ್ಲೀಟ್ ಆಗಿ ಒಂದು ಬಿಲ್ಡಿಂಗ್ ಏನ್ ಕಾಣ್ತಾ ಇದೆ, ಕಂಪ್ಲೀಟ್ ಆಗಿ ಬಿಲ್ಡಿಂಗ್ ಎಲ್ಲವೂ ಕೂಡ ಅವ್ರದೇ ಇದು. ಆ ಒಂದು ಬಿಲ್ಡಿಂಗ್ ನಲ್ಲಿ ಕೆಳಭಾಗ ಆಗಿರ್ಬೋದು, ಫಸ್ಟ್ ಫ್ಲೋರ್ ಆಗಿರ್ಬೋದು ಮತ್ತು ಸೆಕೆಂಡ್ ಫ್ಲೋರ್ ಏನಿದೆ ಕಂಪ್ಲೀಟ್ ಆಗಿ ಪೊಲೀಸರು ತಮ್ಮ ವಶಕ್ಕೆ ಪಡ್ಕೊಂಡಿದ್ದಾರೆ. ಯಾಕಂದ್ರೆ ಯಾರೊಬ್ಬರನ್ನು ಕೂಡ ಎಂಟ್ರಿ ಕೊಡ್ತಾ ಇಲ್ಲ. ಜೊತೆಗೆ ಈ ಒಂದು ರೋಡ್ ಅನ್ನು ಕೂಡ ಅಷ್ಟೇ ಇವರ om prakash ಮನೆ ಮುಂಭಾಗದ ರಸ್ತೆ ಏನಿದೆ ಆ ಒಂದು ರಸ್ತೆಯನ್ನು ಕೂಡ ಅಷ್ಟೇ ಕಂಪ್ಲೀಟ್ ಆಗಿ ಬ್ಯಾರಿಕೇಡ್ ಗಳನ್ನ ಹಾಕೊಂಡಿದೆ. ಬ್ಯಾರಿಕೇಡ್ ಗಳನ್ನ ಹಾಕೊಂಡು ತದನಂತರ ಪೊಲೀಸರು ತಮ್ಮ ಸೈನ್ ಆಫ್ ಸೀನ್ ಏನಿದೆ, Crime ಆಫ್ ಸೀನ್ ನ ಪ್ರೊಟೆಕ್ಟ್ ಮಾಡುವಂತ ಒಂದು ಕೆಲಸ ಜೊತೆಗೆ ಇನ್ವೆಸ್ಟಿಗೇಷನ್ ಮಾಡುವಂತ ಒಂದು ಕೆಲಸವನ್ನು ಕೂಡ ಈಗಾಗಲೇ ಮಾಡ್ತಿರುವಂತ, ಜೊತೆಗೆ ಸಂಚಾರಿ ಪೊಲೀಸರು ಕೂಡ ಈಗಾಗಲೇ ಘಟನಾ ಸ್ಥಳಕ್ಕೆ ಬಂದು ಟ್ರಾಫಿಕ್ ಅನ್ನು ಡೈವರ್ಟ್ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಈಗಾಗಲೇ ಆಗ್ನೇಯ ವಿಭಾಗದ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಬಂದಿದ್ದು ಸೋಕೋ ಟೀಮ್ ನ ಜೊತೆ ಅವರು ಕೂಡ ಚರ್ಚೆ ಮಾಡ್ತಿರುವಂತದ್ದು. ಅಂದ್ರೆ ಇನ್ಸಿಡೆಂಟ್ ಆದಂತಹ ಪ್ಲೇಸ್ ನಲ್ಲಿ ಸಿಕ್ತಂತಹ ಒಂದು ಬ್ಲಡ್ ಸ್ಯಾಂಪಲ್ಸ್ ಆಗಿರ್ಬೋದು ಅಥವಾ ಇನ್ನಿತರ ಏನಾದ್ರೂ FSL ನ ರಿಪೋರ್ಟ್ಸ್ ಆಗಿರ್ಬೋದು, ಪ್ರಾಥಮಿಕವಾಗಿ ಏನೆಲ್ಲ ಸಿಕ್ಕಿದೆ ಮತ್ತು ಯಾವ ರೀತಿಯಾಗಿ ಕೊಲೆ ಆಗಿರಬಹುದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈಗಾಗಲೇ ಮಾಹಿತಿಯನ್ನ ಕಲೆಕ್ಟ್ ಮಾಡುವಂತ ಒಂದು ಕೆಲಸವನ್ನು ಕೂಡ ಈಗಾಗಲೇ ಪೊಲೀಸ್ ಅಧಿಕಾರಿಗಳು ಮಾಡ್ತಾರೆ. ಮತ್ತೆ ಸೋಕೋ ಟೀಮ್ ಕೂಡ ಅಷ್ಟೇ, ಯಾಕಂದ್ರೆ ಮಧ್ಯಾಹ್ನ ಇನ್ಸಿಡೆಂಟ್ ಆಗುತ್ತೆ, ಇನ್ಸಿಡೆಂಟ್ ಆದಂತಹ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಪೊಲೀಸರು ಬರ್ತಾರೆ, ಸೋಕೋ ಟೀಮ್ ಬರುತ್ತೆ, FSL team ಬರುತ್ತೆ. ಅವರು ಕೂಡ ಅಷ್ಟೇ ಕಂಪ್ಲೀಟ್ ಆಗಿ ಸ್ಥಳವನ್ನ ಪರಿಶೀಲನೆಯನ್ನ ಮಾಡ್ತಾರೆ. ಪರಿಶೀಲನೆ ಮಾಡಿದಂತಹ ಬಳಿಕ ಕಂಪ್ಲೀಟ್ ಆಗಿ ಯಾವ ರೀತಿಯಾಗಿ ಕೊಲೆ ಆಗಿರಬಹುದು, ಎಷ್ಟು ಕಡೆ ಸ್ಟ್ಯಾಬ್ ಆಗಿರಬಹುದು, ಜೊತೆಗೆ ಯಾವ ಒಂದು ಆಯುಧದಿಂದ ಸ್ಟ್ಯಾಬ್ ಆಗಿದೆ, ಸ್ಟ್ಯಾಬ್ ಆದಂತಹ ಸಂದರ್ಭದಲ್ಲಿ ಬ್ಲಡ್ ಯಾವ ಮಟ್ಟಕ್ಕೆ ಬ್ಲೀಡ್ ಆಗಿರಬಹುದು, ಹೀಗೆ ಪ್ರತಿಯೊಂದನ್ನು ಕೂಡ ಅಷ್ಟೇ ಸಂಪೂರ್ಣವಾಗಿ ಪೊಲೀಸರು ಪರಿಶೀಲನೆ ಮಾಡುವಂತ ಒಂದು ಕೆಲಸವನ್ನು ಕೂಡ ಈಗಾಗಲೇ ಮಾಡ್ತಾ ಇರುವಂತದ್ದು. ಜೊತೆಗೆ ಹಿರಿಯ ಅಧಿಕಾರಿಗಳು ಕೂಡ ಅಷ್ಟೇ ಆಗಿಂದಾಗೆ ಮಾಹಿತಿಯನ್ನ ಪಡ್ಕೊಂತಿದ್ದಾರೆ. ಯಾಕಂದ್ರೆ ಇದೊಂದು ಮರ್ಡರ್ ಆಗಿದ್ದಂತ.
ಮಂಜು ಆರ್ಯ, ಸಾರಿ ಟು ಇಂಟರಪ್ಟ್, ಈಗ ಪಲ್ಲವಿ ಅವರಿಗೆ, ಅಂದ್ರೆ om prakash ಅವರ ಪತ್ನಿ ಇದಾರಲ್ಲ ಪಲ್ಲವಿ, ಅವರು ಮಾನಸಿಕ ಸ್ಥಿಮಿತತೆಯಿಂದ om prakash ಅವರಿಗೆ ಮಾನಸಿಕ ಸ್ಥಿಮಿತತೆಯನ್ನ ಕಳ್ಕೊಂಡು ಕೊಲೆ ಮಾಡಿದ್ದಾರೆ ಅಂತ ಹೇಳ್ತಾ ಇರೋದು. ಆದ್ರೆ ಕೆಲ ದಿನಗಳ ಹಿಂದೆ ಪತಿ ಹಾಗೆ ಪತ್ನಿ ನಡುವೆ ಒಂದು ವಿಚಾರಕ್ಕೆ ಜಗಳ ಆಗತ್ತಂತೆ. ಆ ಜಗಳ ಆಕೆ ಧರಣಿ ಕೂಡ ಮಾಡ್ತಾಳಂತೆ ಮನೆಯಲ್ಲಿ, ಮನೆ ಮುಂದೆ ಕೂತು. ಹಾಗಿದ್ರೆ ಮಾನಸಿಕ ಸ್ಥಿಮಿತತೆಯನ್ನ ಕಳ್ಕೊಂಡಿರುವಂತಹ ಅವರ ಹೆಂಡತಿಗೆ ಧರಣಿ ಮಾಡಬೇಕು ಅಥವಾ ಮಾನಸಿಕ ಸ್ಥಿಮಿತತೆಯನ್ನ ಕಳ್ಕೊಂಡಿರುವಂತಹ ಹೆಂಡತಿ ಜೊತೆಗೆ ಯಾಕೆ ಪದೇ ಪದೇ ಯಾವ ವಿಚಾರಕ್ಕೆ ಜಗಳ ಆಗ್ತಿತ್ತು ಅನ್ನೋದ್ರ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಇದೆಯಾ? ಅಂಡ್ ಮೋರ್ ಓವರ್, ಈಗ om prakash ಅವ್ರನ್ನ ಹೆಂಡತಿಯೇ ಕೊಲೆ ಮಾಡಿದಾಳೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಸೊ ಅದಕ್ಕೆ ಪೂರಕ ಎಂಬಂತೆ ಏನಾದ್ರೂ ಎವಿಡೆನ್ಸ್, ಆಕೆ ಅಲ್ಲೇ ನಿಂತಿದ್ದಿದ್ದು ಅಥವಾ ಕೈಯಲ್ಲಿ ಚಾಕು ಹಿಡ್ಕೊಂಡಿದ್ದು ಅಥವಾ ಹೆಂಡತಿಯ ಬಟ್ಟೆ ಎಲ್ಲ ಬ್ಲಡ್ ಆಗಿರುವಂತದ್ದು, ಈ ರೀತಿ ಏನಾದ್ರೂ ಇನ್ಫಾರ್ಮೇಶನ್ ಸಿಗ್ತಾ ಇದೆಯಾ?
ಎಸ್, ಖಂಡಿತವಾಗ್ಲೂ ಚೈತ್ರ, ಸದ್ಯಕ್ಕೆ ಪೊಲೀಸರು ಕೂಡ ಈಗಾಗಲೇ ಘಟನಾ ಸ್ಥಳಕ್ಕೆ ಬಂದಿದ್ದಾರೆ. ಕಂಪ್ಲೀಟ್ ಆಗಿ Crime ಸೀನ್ ಇದೆ, ಅದನ್ನ ಪ್ರೊಟೆಕ್ಟ್ ಮಾಡಿಕೊಂಡು ಅದನ್ನ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಆ ಒಂದು ಮನೆ ಒಳಭಾಗದಲ್ಲಿ ಬಿದ್ದಂತ ಬ್ಲಡ್ ಸ್ಯಾಂಪಲ್ಸ್ ಆಗಿರ್ಬೋದು ಅಥವಾ ಮನೆ ಒಳಭಾಗದಲ್ಲಿ ಸಿಕ್ಕಂತ ಚಾಕು ಆಗಿರ್ಬೋದು, ಇದೆಲ್ಲವೂ ಕೂಡ ಅಷ್ಟೇ ಅಲ್ಲಿ Crime ನಡೆದಿದೆ ಅನ್ನುವಂಥದ್ದಕ್ಕಿರುವಂತ ಒಂದಷ್ಟು ಮೇಜರ್ ಆದಂತ ಎವಿಡೆನ್ಸಸ್ ಇದು. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಪತ್ನಿನೇ ಕೊಲೆ ಮಾಡಿದ್ದೀನಿ ಅನ್ನುವಂಥದ್ದು ಕೂಡ ಅಷ್ಟೇ ಈಗಾಗಲೇ ಪೊಲೀಸರು ಈ ಮನೆಗೆ ಎಂಟ್ರಿ ಆಗಿದ್ದಂತ ಸಂದರ್ಭದಲ್ಲಿ ಆಕೆ ಪೊಲೀಸರ ಮುಂದೆ ಹೇಳ್ತಾರೆ, ಅಂದ್ರೆ ನಾನೇ ನನ್ನ ಪತಿಯನ್ನು ಕೊಲೆ ಮಾಡಿದ್ದೀನಿ, ಚಾಕು ಕೂಡ ಅಲ್ಲಿದೆ ಅನ್ನುವಂಥದ್ದನ್ನ ಹೇಳಿದ್ರು. ಆ ಒಂದು ಕಾರಣಕ್ಕೋಸ್ಕರ ಆಕೆಯನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಮೇನ್ ಆಗಿ ಏನು ಅಂತಂದ್ರೆ, ಈಗಾಗಲೇ ಕೆಲ ದಿನಗಳ ಹಿಂದೆ ಯಾವುದೋ ಒಂದು ವಿಚಾರಕ್ಕೆ ಜಗಳ ಆಗಿತ್ತು, ಪ್ರಾಪರ್ಟಿ ವಿಚಾರಕ್ಕೆ ಜಗಳ ಆಗಿತ್ತು. ಆ ಒಂದು ಹೆಂಡತಿ ಕೂಡ ಅಷ್ಟೇ ಒಂದು ರೋಡ್ನಲ್ಲಿ ನಿಂತ್ಕೊಂಡು ಪ್ರೊಟೆಸ್ಟ್ ಅನ್ನ ಮಾಡಿದ್ರು ಅನ್ನುವಂಥದ್ದು ಕೂಡ ಈಗಾಗಲೇ ಕೇಳಿ ಬರ್ತಾ ಇರುವಂತದ್ದು. ಒಂದ್ ವೇಳೆ ಏನಾದ್ರೂ ಆಕೆ ಮೆಂಟಲಿ ಡಿಸ್ಟರ್ಬ್ ಇಲ್ಲ ಅಂದಂತಹ ಪಕ್ಷದಲ್ಲಿ ಆಕೆ ಏನಕ್ಕೆ ಪ್ರೊಟೆಸ್ಟ್ ಮಾಡಿದ್ರು ಅಂದ್ರೆ ಆ ರೀತಿಯಾಗಿ ಆ ಯೋಚನೆ ಮಾಡುವಂತಹದ್ದು ಇದ್ದಂತಹ ವೇಳೆಯಲ್ಲಿ ಆಕೆ ಏನ್ ನಿಜಕ್ಕೂ ಕೂಡ ಅಷ್ಟೇ ಆಕೆ ಮೆಂಟಲಿ ಡಿಸ್ಟರ್ಬ್ಡ್ ಆಗಿದ್ರ ಅಥವಾ ನಾರ್ಮಲ್ ಆಗಿದ್ರ ಅನ್ನುವಂಥದ್ದು ಒಂದಷ್ಟು ಸಹಜವಾಗಿ ಮೂಡ್ತಿರುವಂತಹ ಒಂದಷ್ಟು ಅನುಮಾನಗಳು. ಆ ಒಂದು ಕಾರಣಕ್ಕೋಸ್ಕರನೇ ಪೊಲೀಸರು ಯಾವುದಕ್ಕೂ ಕೂಡ ಕನ್ಕ್ಲೂಷನ್ ಬರೋಕ್ ಆಗೋದಿಲ್ಲ. ಬದಲಾಗಿ ಆಕೆಯನ್ನು ಕೂಡ ಇಂಟ್ರಾಗೇಷನ್ ಮಾಡಬೇಕಾಗುತ್ತೆ. ತನ್ನ ಗಂಡನನ್ನ ಯಾವ ಒಂದು ಕಾರಣಕ್ಕೋಸ್ಕರ ಕೊಲೆ ಮಾಡಿದ್ರೆ, ಗಂಡನನ್ನ ಕೊಲೆ ಮಾಡುವಂತ ಉದ್ದೇಶವಾದ್ರೆ ಏನಿತ್ತು, ಕೊಲೆಗೂ ಮುಂಚಿತವಾಗಿ ನಡೆದಂತಹ ಒಂದಷ್ಟು ವಾಗ್ವಾದಗಳಾಗಿರ್ಬೋದು, ಮಾತುಕತೆ ಆಗಿರ್ಬೋದು, ಅದು ಯಾವುದು ಅನ್ನುವಂಥದ್ರ ಬಗ್ಗೆ ಕಂಪ್ಲೀಟ್ ಆಗಿ ಪೊಲೀಸರು ಮಾಹಿತಿಯನ್ನು ಸಂಗ್ರಹ ಮಾಡ್ತಿದ್ದಾರೆ. ಕೇವಲ om prakash ಅವರ ಅಕ್ಕಪಕ್ಕದ ನಿವಾಸಿಗಳಷ್ಟೇ ಅಲ್ಲದೆ ಅವರ ಫ್ರೆಂಡ್ ಸರ್ಕಲ್ಸ್ ಆಗಿರ್ಬೋದು, ಅವ್ರ ಜೊತೆ ದೈನಂದಿನವಾಗಿ ಯಾರೆಲ್ಲ ಕಾಂಟ್ಯಾಕ್ಟ್ ಅಲ್ಲಿದ್ರು ಅವರ ಒಂದು ಆಗಿರ್ಬೋದು, ಅವರ ಒಂದು ಹೇಳಿಕೆ ಆಗಿರ್ಬೋದು, ಜೊತೆಗೆ ಪ್ರತಿನಿತ್ಯವೂ ಕೂಡ ಅವ್ರ ಮನೆಗೆ ಕೆಲಸಕ್ಕೆ ಅಂತ ಬರ್ತಿದ್ದಂತಹ ಕೆಲಸಗಾರರಾಗಿರ್ಬೋದು, ಕೆಲಸದ ಸಿಬ್ಬಂದಿಯವರು, ಜೊತೆಗೆ ಆ ಅಕ್ಕಪಕ್ಕದಲ್ಲಿರುವಂತಹ ಮತ್ತು ಕಾರಿನ ಚಾಲಕರಾಗಿರ್ಬೋದು, ಹೀಗೆ ಪ್ರತಿಯೊಬ್ಬರನ್ನು ಕೂಡ ಈಗಾಗಲೇ ವಶಕ್ಕೆ ಪಡ್ಕೊಂಡು ಪೊಲೀಸರು ವಿಚಾರಣೆ ಮಾಡ್ತಾ ಇರೋದು ನೀವು ದೃಶ್ಯದಲ್ಲೂ ನೋಡ್ತಾ ಇರ್ಬೋದು. om prakash ಅವರ ಮನೆಯ ಒಳಭಾಗದಲ್ಲಿ ಕೂಡ ಅಷ್ಟೇ ಅವರ ಮನೆ ಕೆಲಸದವರು ಮತ್ತು ಅವರ ಕಾರ್ ಡ್ರೈವರ್ಸ್ ಆಗಿರ್ಬೋದು, ಹೀಗೆ ಪ್ರತಿಯೊಬ್ಬರನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. ಕಾರಣ ಏನು ಅಂತಂದ್ರೆ ಈ ಒಂದು ಎಕ್ಸಾಕ್ಟ್ ಆಗಿ ಒಂದು ಕೊಲೆಗೆ ರೀಸನ್ ಅನ್ನುವಂಥದ್ದು ಬೇಕಾಗಿದೆ. ಯಾಕಂದ್ರೆ ಏಕಾಏಕಿ ಒಬ್ಬ ನಿವೃತ್ತ DG and IGP ನ ಈ ರೀತಿಯಾಗಿ ಚಾಕುವಿನಿಂದ ಚುಚ್ಚಿ ಅವರನ್ನ ಬರ್ಬರವಾಗಿ ಹತ್ಯೆ ಮಾಡ್ತಾರೆ ಅಂತಂದ್ರೆ ಇದನ್ನ ಮೋಟೋ ಏನಾಗಿರ್ಬೋದು, ಹೆಂಡತಿ ಒಬ್ಳೇ ಈ ರೀತಿಯಾಗಂತ ಕೃತ್ಯಗಳನ್ನ ಮಾಡೋಕ್ ಸಾಧ್ಯ ಆಯ್ತಾ, ಅಥವಾ ಅಂದ್ರೆ om prakash ಅವರು ಅಷ್ಟೊಂದು ವೀಕ್ ಆಗಿದ್ರೆ ಅಂದ್ರೆ ಒಬ್ಬ ಹೆಂಗಸು ಒಬ್ಬ ಚಾಕುವನ್ನು ಹಿಡ್ಕೊಂಡು ಬಂದು ಏಕಾಏಕಿ ಚುಚ್ಚಕ್ಕೆ ಪ್ರಯತ್ನ ಮಾಡುವಂತ ವೇಳೆಯಲ್ಲಿ ಪ್ರೊಟೆಕ್ಟ್ ಮಾಡೋದಕ್ಕೂ ಕೂಡ ಅವ್ರ ಕೈಲಿ ಆಗ್ಲಿಲ್ವಾ, ಅದನ್ನ ತಡೆಯೋದಕ್ಕಾಗಿರ್ಬೋದು, ಆಕೆಯನ್ನ ನಿಲ್ಸೋದಕ್ಕಾಗಿರ್ಬೋದು, ಇಷ್ಟು ಕೂಡ ವೀಕ್ ಆಗಿದ್ರ ಅನ್ನುವಂಥದ್ದು ಈಗ ಸಹಜವಾಗಿ ಮೂಡ್ತಾ ಇರುವಂತಹ ಒಂದಷ್ಟು ಅನುಮಾನಗಳು. ಇದೇ ಒಂದು ಕಾರಣಕ್ಕೋಸ್ಕರ ಸದ್ಯಕ್ಕೆ ಈಗಾಗಲೇ ಪೊಲೀಸರು ಎಲ್ಲಾ ಆಯಾಮದಲ್ಲೂ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಕೇವಲ Crime ಸೀನ್ ನೋಡ್ಕೊಂಡು ಇಲ್ಲಿ ಮರ್ಡರ್ ಆಗಿದೆ ಅನ್ನುವಂಥದ್ದು ಬಿಟ್ರೆ ಈ ಮೋಟಿವ್ ಆಫ್ the murder ಆಗಿರ್ಬೋದು ಅಥವಾ ಏಕೆ ಹೆಂಡತಿನೇ ಕೊಲೆ ಮಾಡಿದ್ರು ಅನ್ನುವಂಥದ್ದಾಗಿರ್ಬೋದು, ಈಗ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕಲೆಕ್ಟ್ ಮಾಡುವಂತ ಒಂದು ಕೆಲಸವನ್ನು ಕೂಡ ಈಗಾಗಲೇ ಆಗ್ನೇಯ ವಿಭಾಗದ ಹಿರಿಯ ಪೊಲೀಸ್ ಅಧಿಕಾರಿಗಳು ಮಾಡ್ತಿದ್ದಾರೆ. ಈಗಾಗಲೇ ತಂಡೋಪತಂಡಗಳಾಗಿ ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಿರುವಂತದ್ದು. ಗ್ರೌಂಡ್ ಫ್ಲೋರ್ ನಲ್ಲಿ ಒಂದಷ್ಟು ಜನ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಮೇನ್ ಆಗಿ CCTV ಎಲ್ಲಾದ್ರೂ ಇದೆಯಾ, ಒಂದ್ ವೇಳೆ CCTV ಇದ್ರೆ ಅಂತಂದ ವೇಳೆಯಲ್ಲಿ ಇವತ್ತು ಯಾರೆಲ್ಲ ಅವ್ರ ಮನೆಗೆ ಎಂಟ್ರಿ ಆಗಿದ್ರು, ಯಾರೆಲ್ಲ ಎಕ್ಸಿಟ್ ಆದ್ರು, ಜೊತೆಗೆ ಒಳಭಾಗದಲ್ಲಿರುವಂತಹ ಒಂದಷ್ಟು Crime ಸೀನ್ ನಲ್ಲಿ ಏನಾದ್ರು ಚಾಕು ಇದೆಯಾ, ಅಥವಾ ಆ ಒಂದು ಟೇಬಲ್ನ ಮೇಲೆ ಏನಾದರೂ ವಸ್ತುಗಳು ಇದೆಯಾ, ಅಥವಾ ಅದು ಏನಾದರೂ ಈ ಒಂದು ಇನ್ಸಿಡೆಂಟ್ಗೆ ಏನಾದರೂ ತಾಳೆ ಆಗುತ್ತಾ ಅಂತ ಈಗ ಪ್ರತಿಯೊಂದು ಮೂಲೆ ಮೂಲೆಯನ್ನು ಕೂಡ ಅಷ್ಟೇ ಸದ್ಯಕ್ಕೆ ಪೊಲೀಸರು ಜಾಲಾಡುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಸೋಕೋ ಟೀಮ್ ಮತ್ತು FSL ಟೀಮ್ನವರು ಕೂಡ ಈಗಾಗಲೇ ಒಳಭಾಗದಲ್ಲೇ ಬೀಡ್ಬಿಟ್ಟಿದ್ದಾರೆ. ಲಾಸ್ಟ್ 2.5 ಅವರ್ ಇಂದಲೂ ಕೂಡ ಅವರು ಕೂಡ ಅಷ್ಟೇ ಸಂಪೂರ್ಣವಾಗಿ ಮನೆಯ ಮೂಲೆ ಮೂಲೆಯನ್ನ ಜಾಲಾಡ್ತಿದ್ದಾರೆ. ಈ Crime ಸೀನ್ ನಲ್ಲಿ ಸಿಕ್ಕಂತಹ ಪ್ರತಿಯೊಂದು ಸಾಕ್ಷ್ಯವೂ ಕೂಡ ಅಷ್ಟೇ ನಾಳೆ ದಿನ ಬೇರೆ ರೀತಿಯಂತ ತಿರುವು ಪಡ್ಕೊಳ್ಳುತ್ತೆ. ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಂದು ಸಾಕ್ಷ್ಯಗಳನ್ನು ಕೂಡ ಅಷ್ಟೇ ಕೂಲಂಕುಷವಾಗಿ ಪಡ್ಕೊಳ್ಳುವಂತ ಒಂದು ಕೆಲಸವನ್ನು ಕೂಡ ಈಗಾಗಲೇ FSL ಮತ್ತು ಸೋಕೋ ಟೀಮ್ ಎರಡೂ ಕೂಡ ಮಾಡ್ತಾ ಇರುವಂತದ್ದು. ಮತ್ತೊಂದೇನು ಅಂತಂದ್ರೆ ಈಗಾಗಲೇ ಪೊಲೀಸ್ ಅಧಿಕಾರಿಗಳು ಕೂಡ ಅಷ್ಟೇ ಸುಮಾರು 4-5 ಪೊಲೀಸ್ ಸ್ಟೇಷನ್ ನ ಸಿಬ್ಬಂದಿಯವರಾಗಿರ್ಬೋದು, ಇನ್ಸ್ಪೆಕ್ಟರ್ಸ್ ಆಗಿರ್ಬೋದು ಮತ್ತು 2 ರಿಂದ 3 ಜನ ACP ಮಟ್ಟದ ಅಧಿಕಾರಿಗಳಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಬಂದಿದ್ದಾರೆ. ಇನ್ನೊಂದು ದೃಶ್ಯವನ್ನು ಕೂಡ ನೋಡ್ತಾ ಇರ್ಬೋದು. ಸೋಕೋ ಟೀಮ್ನವರು ಮನೆಯ ಹೊರಗಡೆಯ ಒಂದಷ್ಟು ಫಿಂಗರ್ ಪ್ರಿಂಟ್ಸ್, ಮೇನ್ ಆಗಿ ಏನು ಅಂತಂದ್ರೆ ಫಿಂಗರ್ ಪ್ರಿಂಟ್ಸ್ ಯಾರೆಲ್ಲ ಎಂಟ್ರಿ ಆಗಿದ್ರು, ಎಕ್ಸಿಟ್ ಆಗಿದ್ರು ಅನ್ನುವಂಥ ಸಂದರ್ಭದಲ್ಲಿರುವಂತಹ ಒಂದಷ್ಟು ಫಿಂಗರ್ ಪ್ರಿಂಟ್ ಗಳನ್ನ ಪತ್ತೆ ಮಾಡುವಂತ ಒಂದು ಕೆಲಸವನ್ನು ಮಾಡ್ತೀನಿ. ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಸೋಕೋ ಟೀಮ್ ಅವರು ಈಗಾಗಲೇ ಮನೆಯ ಅಂದ್ರೆ ಬಾಗ್ಲೇನಿದೆ ಆ ಒಂದು ಬಾಗಲ್ನ ಮುಂಭಾಗದಲ್ಲಿರುವಂತಹ ಒಂದು ಸ್ಟೀಲ್ ಇದಿದೆ ಅಲ್ಲಿ, ಅಂದ್ರೆ ಏನಂತ ಕಂಬಿ, ಆ ಒಂದು ಕಂಬಿಯ ಮೇಲೆ ಏನಾದ್ರು ಫಿಂಗರ್ ಪ್ರಿಂಟ್ ಸಿಗಬಹುದಾ, ಯಾರಾದ್ರೂ ಎಂಟ್ರಿ ಆಗಿದ್ರೆ ಅದರ ಒಂದು ಫಿಂಗರ್ಸ್ ಅಲ್ಲಿ ಬಿದ್ದಿರುತ್ತೆ, ಅದನ್ನ ಕೂಡ ಅಷ್ಟೇ ಪತ್ತೆ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಒಟ್ಟಲ್ಲಿ ಕಂಪ್ಲೀಟ್ ಆಗಿ Crime ಸೀನ್ ನಲ್ಲಿರುವಂತಹ ಪ್ರತಿಯೊಂದು ಅಂಶಗಳನ್ನು ಕೂಡ ಈಗಾಗಲೇ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ, ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಆದ್ರೆ ಇದುವರೆಗಿರುವಂತಹ ಒಂದು ಮಾಹಿತಿಯ ಪ್ರಕಾರವಾಗಿ ಪ್ರೈಮರಿ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗಿರುವಂತದ್ದು ಏನು ಅಂತಂದ್ರೆ ತನ್ನ ಪತ್ನಿಯೇ ಕೊಲೆ ಮಾಡಿದ್ದಾರೆ ಅನ್ನುವಂಥದ್ದು. ಆದ್ರೆ ಯಾವ ಉದ್ದೇಶಕ್ಕೋಸ್ಕರ ಕೊಲೆ ಮಾಡಿದ್ರು ಮತ್ತು ಕೊಲೆ ಮಾಡುವಂತಹದ್ದ ಏನಿತ್ತು ಗಂಡನನ್ನೇ ಅನ್ನುವಂಥದ್ರ ಬಗ್ಗೆ ಪೊಲೀಸರು ಸದ್ಯಕ್ಕೆ ಮಾಹಿತಿಯನ್ನ ಕಲೆಕ್ಟ್ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಇರುವಂತಹದ್ದು. Chaitra.
Okay, thank you Manju, ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀನಿ.